Hi guys, ನಮಸ್ತೆ, welcome back to my channel. ಸ್ನಾನ ಆಯಿತು, ಪೂಜೆ ಮಾಡೋದಕ್ಕೆ ಹೂ ಕಿತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಇರೋದೊಂದು ಐದಾರು ಗಿಡ, ಹಾಂ ಎಷ್ಟು ಹೂವು ಬಿಡುತ್ತೆ ಅಂದರೆ ಇದು ಬಿಟ್ಟು ಬಿಟ್ಟು ಈಗೆಲ್ಲ ಉದುರ್ತಾ ಇದೆ. ಮೋಸ್ಟ್ಲಿ ಈ ಗಿಡಗಳೆಲ್ಲ ಬರೋದೇ ಇಲ್ವೇನೋ ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು, ಯಾಕಂದರೆ ಸುಮಾರು ದೊಡ್ಡ ದೊಡ್ಡದಾಗ್ಬಿಟ್ಟಿತ್ತು ನಾನು ಹಾಕಿದಾಗ. ಆದರೂ ಚೆನ್ನಾಗಿ ಬಂತು. ಆಮೇಲೆ ಮಳೆ ಟೈಮ್ ಅಲ್ವಾ, ಮಳೆ ಎಲ್ಲ ಚೆನ್ನಾಗಾಯ್ತಲ್ಲ, ಗಿಡಗಳು ಎಲ್ಲ ಚೆನ್ನಾಗಿ ಬಂತು. ಬೀಜಗಳೆಲ್ಲ ಬಿಡ್ತಾ ಇದೆ. ಇದೆಲ್ಲ ಬಲ್ತ ಮೇಲೆ ಒಂದಷ್ಟು ಇಟ್ಕೋಬೇಕು, ಮತ್ತೆ ಇನ್ನೊಂದು ಕಡೆ ಹಾಕಬೇಕು ಅಂತ. ಈಗ ನಿನ್ನೆ ನೆಲದ ಗುಲಾಬಿ ಗಿಡ ಹಾಕಿದ್ದೀನಿ, ಇಲ್ಲೊಂದು ನಾಲ್ಕೈದು ಗಿಡ ಸಿಕ್ತು, ಹಾಕಿದ್ದೀನಿ.
ಪ್ರತಿ ಮಂಗಳವಾರ ಈ ಥರ ದೀಪ ಹಚ್ಚೋ ಟೈಮಲ್ಲಿ ಎರಡೂ ದೀಪಕ್ಕೂ ಎರಡೆರಡು ಲವಂಗ ಹಾಕಿ ದೀಪ ಹಚ್ಚೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತೆ, ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಸುಮ್ಮನೆ ಲವಂಗ ಹಾಕಿ ಮಾತ್ರ ಒಲಿಯಲ್ಲ, ಆದರೆ ನಮ್ಮ ಪ್ರಯತ್ನವೂ ಇರಬೇಕು. ಸೊ ಹಂಗಾಗಿ ಈ ಥರ ಹಾಕೋದು. ಜೊತೆಗೆ ಒಂದು ಗಾಜಿನ ಬೌಲಲ್ಲಿ ಹರಳು ಉಪ್ಪನ್ನು ಹಾಕಿ ಇಡಬೇಕು. ಇಟ್ಟು ಅದನ್ನು ಅದ್ರ ಮೇಲೆ ಲವಂಗ ಹಾಕಿ ಪೂಜೆ ಮಾಡಬೇಕು. ಅದು ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡುತ್ತೆ. ಅದಕ್ಕೋಸ್ಕರನೇ ಮಕ್ಕಳಿಗೆ ದೃಷ್ಟಿ ತೆಗೆಯುವಾಗ ಹರಳುಪ್ಪನ್ನ ಇಟ್ಟು ತಗೊಂಡು ದೃಷ್ಟಿ ತೆಗೆಯೋದು. ಅದಕ್ಕೆ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡೋ ಕೆಪಾಸಿಟಿ ಇರುತ್ತೆ ಅಂತ. ಇವರೆಲ್ಲ ಓಂ ಶಕ್ತಿಗೆ ಹೋಗೋರು, ಅವರೆಲ್ಲ ಮೆರವಣಿಗೆ ಮಾಡಿಕೊಂಡು ಆಮೇಲೆ ಹೋಗ್ತಾರೆ.
ಪಾಪು ಮಲ್ಕೊಂಡಿದ್ದ, ಅದಕ್ಕೆ ಐಸ್ ಕ್ರೀಮ್ ತಿನ್ಕೊತಾ ಇದ್ದೀನಿ. ಎದ್ದರೆ ಅವನು ಕೇಳ್ತಾನೆ, ನಾನು ತಿನ್ನೋದು ನಂಗೆ ತಂತು ತಿನ್ನೋಕೆ ಬಿಡಲ್ಲ ಅವನು. ನೆನ್ನೆ ಎಲ್ಲ ತಿಂದಿದ್ದಾನಲ್ವ, ಇನ್ನು ಮತ್ತೆ ಮತ್ತೆ ಕೊಟ್ಟರೆ ಇನ್ನು ಮತ್ತೆ ನೆಗಡಿ ಆಗಿಬಿಟ್ರೆ ಅಂದ್ಬಿಟ್ಟು ಅವ್ನು ಮಲ್ಕೊಂಡಿರೋ ಟೈಮಲ್ಲಿ ತಿನ್ಕೊತಾ ಇದ್ದೀನಿ. ಹಾಗೆ ಒಂದಷ್ಟು ವೀಡಿಯೋಸ್ ಎಲ್ಲ ಎಡಿಟ್ ಮಾಡಬೇಕಿತ್ತು. ಮೂರು ದಿವಸದಿಂದ ವೀಡಿಯೋ ಸುಮ್ಮನೆ ಮಾಡಿಟ್ಟಿದ್ದೀನಿ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಆ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಅದಕ್ಕೆ ಈಗ ಒಂದಿನ ಒಂದೊಂದು ಒಂದೊಂದು ಬಿಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಎಲ್ಲ ಎಡಿಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೆ.
ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you so much ಆಯಿತಾ. ನೋಡದೇ ಇರೋರು ಸರಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲಿಂದ ವಿಡಿಯೋಸ್ ನೋಡಿ.
ಫಸ್ಟ್ ನೀನು ನಿಂತ್ಕೋ ಪೆದ್ದ. ಹ್ಞೂ catch catch catch. A B C D ತಗೋಬಪ್ಪ. A B C ಡಿಯಲ್ಲಿ ಕೂತ್ಕೋ. A A B C C D A B. ಹೇಳು, ಬಾಯಿ ಬಿಟ್ಟು ಹೇಳ್ಬೇಕು. ಸಿ, ಇದು ಸಿ. ಹಾಂ, ಡಿ ಡಿ ಹೇಳು. ಡಿ ಎ ಹ್ಞೂ ಏನಿದು? ಬಿ ಎ ಅಲ್ಲ, ಇದು ಬಿ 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 ಹೇಳ ಮಗನೇ. B B C D A B C D A B C. ಹೋಯ್ತು, ಹೊಟ್ಟೋಯ್ತು.
ಇದು ಪಾಪುದು ಚಿಕ್ಕವನಿದ್ನಲ್ವ, ಸಣ್ಣ ಪಾಪು ಇದ್ನಲ್ಲ, ಆವಾಗ ಮಾಡ್ಕೊಂಡಿದ್ದಿದ್ದು ಕೈ ಮತ್ತು ಕಾಲ್ದು ಪ್ರಿಂಟ್. ಇದನ್ನು ನಾನು ಮನೇಲೇ ಮಾಡ್ಕೊಂಡಿದ್ದೆ. ಗೋಧಿ ಹಿಟ್ಟು ಬರುತ್ತಲ್ಲ, ಗೋಧಿ ಹಿಟ್ಟನ್ನ ಕಲಸಿ ಅದರೊಳಗಡೆ ಪಾಪುದು ಕೈನ ಇಟ್ಟು ಅದರೊಳಗಡೆಗೆ ಈ ಸಿಮೆಂಟ್, ವೈಟ್ ಸಿಮೆಂಟ್ ಬರುತ್ತಲ್ವ, ಅದನ್ನು ಹಾಕಿ ಅದ್ರ ಮೇಲೆ ನಾನು ಈ ಥರ ಆಮೇ ಆಮೇಲಿಂದ ವೈಟ್ ಕಲರ್ದು ಪೇಂಟ್ ಮಾಡಿ ಅದ್ರ ಮೇಲೆ ಗೋಲ್ಡ್ ಕಲರ್ ಪೇಂಟ್ನ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಫ್ರೇಮ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಹೊಳಿತಾ ಇಲ್ಲ, ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ಅಂತ. ಸೊ ಯೋಚನೆ ಮಾಡ್ತಾ ಇದ್ದೀನಿ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾನೇ ಇದ್ದೀನಿ. ಸೊ ನನಗೆ ಒಂದು ನಿನ್ನೆ ಒಂದು ಕ್ಲಾಕ್ ಸಿಕ್ತು ವೇಸ್ಟು, ಅದನ್ನು ಯೂಸ್ ಮಾಡ್ಕೊಂಡು ಏನಾದರೂ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ.
ಸೊ ನಿನ್ನೆ ನನಗೆ ಈ ಕ್ಲಾಕ್ ಸಿಕ್ತು.
ಕ್ಲೀನ್ ಮಾಡುವಾಗ ಇದು ಸ್ವಲ್ಪ ಬ್ರೇಕ್ ಆಗಿದೆ. ನಾನು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ಇದು ಮುಳ್ಳೆಲ್ಲ ಇದೆಯಲ್ಲ ಅದನ್ನು ತೆಗೆದ್ಬಿಟ್ಟು ಇದ್ರ ಮೇಲೆ ನೋಡ್ತೀನಿ. ಆದರೆ ಪಾಪುದು ಫೋಟೋನ ಪೇಸ್ಟ್ ಮಾಡೋದಕ್ಕೆ ನೋಡ್ತೀನಿ. ಪೇಸ್ಟ್ ಮಾಡಿ ಇದಕ್ಕೇನಾದರೂ ಪ್ಯಾಚ್ ವರ್ಕ್ ಮಾಡ್ತೀನಿ. ಗ್ಲೂ ಗನ್ನನ್ನು ತಗೊಂಡು ಗ್ಲೂ ಸ್ಟಿಕ್ಕನ್ನು ಯೂಸ್ ಮಾಡ್ಕೊಂಡು ಏನಾದರೂ ಮಾಡ್ಬೋದಾ ನೋಡ್ತೀನಿ. ನೋಡಿಬಿಟ್ಟು ಇದ್ರ ಒಳಗಡೆಗೆ ಪಾಪುದು ಕೈ ಮತ್ತು ಕಾಲು, ಒಂದು ಹೊಕ್ಕಳ ಬಳ್ಳಿ ಇದೆಯಲ್ಲ ಅದು ನಾನು ಹಾಗೆ ಇಟ್ಟಿದ್ದೀನಿ. ಮತ್ತು ಪ್ರೆಗ್ನೆನ್ಸಿ ಕಿಟ್ ಇತ್ತಲ್ಲ, ಪಾಸಿಟಿವ್ ಬಂದಿತ್ತಲ್ಲ ಅದು, ಅದೆಲ್ಲನೂ, ಮತ್ತು ಪಾಪುದು ಹೇರು, ಇದಿಷ್ಟನ್ನು ಒಳಗಡೆ ಪೇಸ್ಟ್ ಮಾಡಿ ಇಟ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಇದನ್ನು ತೆಗಿಯೋಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಮಾಡ್ಬಿಟ್ಟು ನಿಮಗೆ ತೋರಿಸ್ತೀನಿ ನಾನು, ಆಗುತ್ತಾ ಆಗಲ್ವಾ ಅಂತ. ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ಎಲ್ಲರಿಗೂ ನೀವು ಅಕ್ಕಿ ಡಬ್ಬ ಇರುತ್ತಲ್ವಾ, ಅಕ್ಕಿ ಹಾಕಿಟ್ಕೊಂಡಿರ್ತೀರಲ್ಲ, ಆ ಅಕ್ಕಿ ಡಬ್ಬದೊಳಗಡೆ ಐದರಿಂದ ಆರು ಮೆಣಸಿ ಹಣ್ಣು ಹಾಕಿಟ್ಕೊಂಡ್ರೆ ಅಕ್ಕಿ ಹುಳ ಬರಲ್ಲ. ಇದು ಒಂದು ಟಿಪ್ಸ್ ನೀವೆಲ್ಲರಿಗೂ. ನಾವು ಹಾಗೆ ಮಾಡಿಟ್ಕೊಂಡು, ಅಮ್ಮನೂ ಹಂಗೆ ಇಟ್ಟಿದ್ದಾರೆ. ಅಕ್ಕಿ ಡಬ್ಬದೊಳಗಡೆ ಒಂದು ಒಂದು ಐದಾರು ಮೆಣಸಿ ಹಣ್ಣು ಹಾಕಿಟ್ಟಿದ್ದಾರೆ, ಯಾವಾಗಲೂ ಇರುತ್ತೆ. ಅಕ್ಕಿ ಅನ್ನಕ್ಕೆ ಅಕ್ಕಿ ಹಾಕೋಬೇಕಾದ್ರೆ ಅದನ್ನ ಹಂಗೆ ತೆಗ್ದು ಹಾಕ್ಬಿಟ್ಟು ಅಕ್ಕಿ ಡಬ್ಬದೊಳಗಡೆ ಹಾಕ್ಬಿಟ್ಟು ಅಕ್ಕಿ ಹಾಕೊಂತೀವಿ. ಬೇಕಿದ್ರೆ ಟ್ರೈ ಮಾಡಿ ನೀವು, ಆಯಿತಾ? ಸುಮಾರು ಜನ ನಂಗೆ ಕೇಳ್ತಾ ಇದ್ರಿ, ಪಾಪುಗೆ ಕೌ ಮಿಲ್ಕ್ ಕೊಡ್ತಿದ್ದೀರಾ, ಕೌ ಮಿಲ್ಕ್ ಕೊಡ್ತಿದ್ದೀರಾ, ಶುರು ಮಾಡಿದ್ದೀರಾ ಅಂತ. ಅದಕ್ಕೋಸ್ಕರನೇ ನಾನು ಹೇಳ್ದೆ ಕೊಡ್ತಾ ಇದ್ದೀನಿ, ಇವತ್ತಿಂದ ಶುರು ಮಾಡೋಣ ಅಂತ ಮಾಡ್ತಿದ್ದೀನಿ ಅಂತ. ಇಟ್ಬಿಡ್ತೀನಿ ಹಿಂಗೆ ಚುಬುಕ್ ಅಂತ, ಚುಬುಕ್ ಅಂತ ಇಟ್ಬಿಡ್ತೀನಿ. ಓ ಇಟ್ಬಿಡ್ತೀನಿ. ಏನೋ ಹೇಳಬೇಕು ಅಂತ ಬಂದೆ, ಮರ್ಸ್ಬಿಟ್ಟೆ ಇವನು ನನಗೆ. ಇವನಿಗೆ ನಾನು ಕೌ ಮಿಲ್ಕ್ಗೆ ಯಾವುದೇ ಕಾರಣಕ್ಕೂ ಸಕ್ಕರೆ ಮಾತ್ರ ಹಾಕಲ್ಲ. ನಾನು ಆದಷ್ಟು ಅವನಿಗೆ ಬರೀ ಸಪ್ಪೆ ಹಾಲನ್ನೇ ಅಭ್ಯಾಸ ಮಾಡೋಣ ಅಂತ ಮಾಡ್ತಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸ ಹಿಂಗೆ ಒಂದು ಫಾರ್ಮುಲಾ ಮಿಲ್ಕ್ನ ಸಪ್ಪೆ ಹಂಗೆ ಕುಡಿತಿದ್ನ. ಸೊ ಕೌ ಮಿಲ್ಕ್ನ ಹಂಗೆ ಸಪ್ಪೆ ಸಪ್ಪೆನೇ ಕೊಡ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಶುಗರ್ ಮಾತ್ರ ಯಾವುದೇ ಕಾರಣಕ್ಕೂ ಹಾಕಲ್ಲ. ದಯವಿಟ್ಟು ನೀವು ಮಕ್ಕಳಿಗೆ ಶುಗರ್ ಮಾತ್ರ ಕೊಡಬೇಡಿ, ಆಯಿತಾ? ನಮಗೇನೆ ತುಂಬ ಕೆಟ್ಟದು ಶುಗರು, ಇನ್ನು ಮಕ್ಳಿಗೆ ಹೆಂಗೆ? ಬೇಕಿದ್ರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಡಿ, ತೊಂದರೆ ಇಲ್ಲ, ಒಂದು ವರ್ಷದ ಮೇಲಾಗಿದ್ರೆ. ಶುಗರ್ ಮಾತ್ರ ಮಕ್ಕಳಿಗೆ ಕೊಡಲೇಬೇಡಿ ಯಾವುದೇ ಕಾರಣಕ್ಕೂ. ಅಲ್ಲ ಮನೆ? ಕುಕ್ಕರ್ ಕೂಗ್ತಾ ಇದೆ ಉಶ್ ಅಂತ. ಅಲ್ಲ ಮನೆ, ಹೆಂಗೆ ಕೂಗುತ್ತೆ ಕುಕ್ಕರು? ಉಶ್ ಅಂತ ಕೂಗುತ್ತೆ, ಉಶ್ ಅಂತ ಅದು. ಒಂದು ನಿಮಿಷ ಇರಮ್ಮ. ಹಾಯ್, ಹಲೋ, ಊಟ ಆಯ್ತಾ ಕೇಳು. ಊಟ ಮಾಡಿದ್ರಾ? ಸ್ನಾನ ಮಾಡ್, ಸ್ನಾನ ಆಯ್ತಾ ಕೇಳು. ಸ್ನಾನ ಆಯ್ತಾ, ಸ್ನಾನ ಆಯ್ತಾ ಅಂತ. ಪಾಪುಗೆ ಇವತ್ತಿಂದ ಶುರು ಮಾಡೋಣ ಅಂತ ಅನ್ಕೊಂತಿದ್ದೀನಿ ಕೌ ಮಿಲ್ಕ್ನ. ಅವನು ಕುಡಿಯೋದೇ ಒಂದು ಸ್ವಲ್ಪ, ಒಂದು ತರ್ಟಿ ಎಮ್ ಎಲ್ ಅಷ್ಟು ಕುಡಿತಾನೆ ಅಷ್ಟೇ. ಅದಕ್ಕೆ ಈ ಇನ್ನು ಸದ್ಯಕ್ಕೆ ಇನ್ನು ಒಂದು ತಿಂಗಳವರೆಗೂ ಒಂದು ತರ್ಟಿ ಎಮ್ ದಿನದಲ್ಲಿ ಯಾವುದಾದ್ರೂ ಒನ್ ಟೈಮ್ ಒಂದು ತರ್ಟಿ ಎಮ್ ಎಲ್ ಅಷ್ಟು ಕೊಡೋಣ ಇವತ್ತಿಂದ ಅಂತ ಶುರು ಮಾಡ್ತಾ ಇದ್ದೀನಿ ಶುರು ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು ಕಳೆದ್ಮೇಲೆ ದಿ ದಿನಕ್ಕೆ ಒಂದು ಎರಡು ಸಲ, ಅಂದರೆ thirty M L thirty M L ಒಂದು ಎರಡು ಸಲ ಕೊಡೋಣ ಅಂತ ಶುರು ಮಾಡೋಣ ಅಂತ ಮಾಡ್ತಿದ್ದೀನಿ. ನಾನು ಅಂದ್ಕೊಂಡೆ ಅವನಿಗೆ ಒಂದೂವರೆ ವರ್ಷ ಕಂಪ್ಲೀಟ್ ಆದಮೇಲೆ ಶುರು ಮಾಡೋಣ ಅಂತ. ಸೊ ಅವ್ನು ಸರಿಯಾಗಿ ಏನೂ ತಿನ್ನಲ್ವಲ್ಲ, ಹಾಲು ಸರಿಯಾಗಿ ಕುಡಿಯಲ್ಲ, ಅದಕ್ಕೆ ಇದನ್ನೇ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಅಭ್ಯಾಸ ಮಾಡೋಣ ಅಂತ ಶುರು ಮಾಡಿದ್ದೀನಿ ಇವತ್ತು. ಇದು ನೀರು ಹಾಕ್ತೀವಲ್ವ, ಸೊ ನೀರು ಮತ್ತು ಹಾಲು ಎರಡು ಮಿಕ್ಸ್ ಮಾಡಿ ಕೊಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಮರಳಿಸಿನೇ ಕೊಡಬೇಕು, ಇಲ್ಲಾಂದರೆ ಅದು ಕುಡಿಯೋಕ್ಕಾಗಲ್ಲ, ಚೆನ್ನಾಗಿರಲ್ಲ ಹಾಲು. ಮುಖ ನೋಡಿ, ಮುಖ ಹೆಂಗೆ ಆಡ್ಕೊಳತ್ತೆ ಅದು. ಉಫ್ ಮಾಡಮ್ಮ, ಬಿಸಿ ಇದೆ. ಇನ್ನು ನೆಕ್ಸ್ಟ್ ನಾನು ಫಾರ್ಮುಲಾ ಪ ಮಿಲ್ಕ್ ಪೌಡ್ರ್ ತರ್ಸೋದನ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. ಈಗ ಕ್ಲೋಸ್ ಆಯಿತು, ಇನ್ನು ನೆಕ್ಸ್ಟಿಂದ ಏನು ತರಿಸಲ್ಲ, ಸಾಕು. ಇನ್ನು ಅಕಸ್ಮಾತ್ ಏನಾದರೂ ಹೊರಗಡೆ ಹೋದರೆ ಕೌ ಮಿಲ್ಕೆ ತೊಗೊಂಡು ಕೊಟ್ರಾಯ್ತು ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡ್ತಾ ಇದ್ದೀನಿ. ನನಗೆ ಸುಮ್ಮನೆ ನಾವು ತಂದಿದ್ರಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕು ತಿಂಗಳು ಕ ಆದಾಗಿಂದ ಫಾರ್ಮುಲಾ ಮಿಲ್ಕ್ ಶುರು ಮಾಡಿರೋದು. ಅಲ್ಲಿಂದ ಇಲ್ಲಿವರೆಗೂ ತಿಂಗಳಿಗೆ ಒಂದೊಂದು ಪ್ಯಾಕೆಟ್ ತರಿಸ್ತಾ ಇದ್ದೆ ನಾನು. ಅದ್ರಲ್ಲಿ ಅರ್ಧ ಇವನು ಕುಡಿತಿದ್ದ, ಇನ್ನರ್ಧ ಸುರಿತಿದ್ವಿ. ತುಂಬಾನೇ ವೇಸ್ಟ್ ಮಾಡಿದಾನೆ ಮಾತ್ರ ಇವನು. ಆ ನನ್ನ ಪ್ರೆಗ್ನೆನ್ಸಿ ವಿಡಿಯೋ ಮಾತ್ರ ಫುಲ್ಲು ವ್ಯೂಸ್ ಬರ್ತಾ ಇದೆ. ಅದು ಹೆಂಗೆ ಬರ್ತಿದೆಯೋ ಅಷ್ಟು ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ತೈದು ಸಾವಿರ ವ್ಯೂಸ್ ಆಗ್ಬಿಟ್ಟಿದೆ. ನಾನು ಅಂದ್ಕೊಂಡೇ ಇರಲಿಲ್ಲ ನಂಗೆ ನಿಜವಾಗ್ಲೂ ಅಷ್ಟೊಂದೆಲ್ಲ ವ್ಯೂಸ್ ಬರುತ್ತೆ ಅಂತ. ಆದರೆ ಈಚೀಚೆಗೆ ನಾನು ನೋಡ್ತಾನೆ ಇದ್ದೀನಿ, ಒಂದು ಮಂತಿಂದ ಸರಿಯಾಗಿ ವ್ಯೂಸೇ ಬರ್ತಾ ಇಲ್ಲ. ಮುಂಚೆ ಎಲ್ಲ ಒಂದು ದಿನಕ್ಕೇ ತ್ರೀ ಹಂಡ್ರೆಡ್ ವ್ಯೂಸ್ ಬರ್ತಿತ್ತು, ಈಗ ಟೂ ಹಂಡ್ರೆಡ್ ವ್ಯೂಸು ಬರ್ತಾ ಇಲ್ಲ ಒಂದು ಮಂತಿಂದ. ನಾನು ಮೈಸೂರಿಗೆ ಹೋಗ್ಬಿಟ್ಟು ಬಂದೆ ನೋಡಿ, ಅವಾಗಿಂದ ಯಾಕೋ ವ್ಯೂಸೇ ಬರ್ತಾ ಇಲ್ಲ ಸರಿಯಾಗಿ. ಹಂಗೂ ಮಣಿ ನನಗೆ ಐಡಿಯಾಗಳು ಕೊಡ್ತಾ ಇರ್ತಾನೆ, ಆ ಥರ ಮಾಡು, ಈ ಥರ ಮಾಡು, ಆ ಟಾಪಿಕ್ ಮೇಲೆ ಮಾಡು, ಈ ಟಾಪಿಕ್ ಮೇಲೆ ಮಾಡು ಅಂತ. ಅದ ಅದನ್ನು ಅವ್ನು ಹೇಳ್ದ ಅಂದ್ಬಿಟ್ಟೆ ನಾನು ನಂದು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಇತ್ತಲ್ಲ ಅದೆಲ್ಲ ವೀಡಿಯೋಸ್ ಮಾಡಿದೆ. ಬಟ್ ಅದಕ್ಕೂ ಯಾಕೋ ಸರಿಯಾಗಿ ವ್ಯೂಸೇ ಬರ್ತಾ ಇಲ್ಲ. ಆಮೇಲೆ ನನಗೆ ಅದು ನೋಡ್ಬಿಟ್ಟು ಒಂದು ಇನ್ಸಿಡೆಂಟ್ ನೆನಪಾಯಿತು. ನನಗೆ ಯಾರೋ ಹೇಳಿದ್ರು ಆಯಿತಾ, ಏನಂತಂದರೆ ಅವರು ನನಗೆ ಗೊತ್ತಿರೋರು ಹೇಳಿದ್ದು, ಅವ್ರ ಫ್ರೆಂಡು ಹಿಂಗೆ ವ್ಲಾಗ್ ಮಾಡ್ತಾಯಿದ್ರಂತೆ ಯೂಟ್ಯೂಬಲ್ಲಿ. ಅವ್ರಿಗೆ ಇಬ್ಬರು ಇಬ್ಬರು ಮಕ್ಕಳು, ಓಕೆನಾ? ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಅವರು ಪಾಪ ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರೆ, ಏನೇನೋ ಪಾಪ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ವ್ಯೂಸ್ ಮಾತ್ರ ಬರ್ತಾನೆ ಇಲ್ಲ ಅವ್ರಿಗೆ. ಅದಕ್ಕೆ ಏನು ಮಾಡಿದ್ದಾರೆ ನೋಡಿ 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 ಪಾಪ ಬೇಜಾರಾಗ್ಬಿಟ್ಟು ಅವರು ಗೊಳೋ ಅಂತ ಹತ್ಬಿಟ್ಟಿದ್ದಾರೆ, ಹತ್ಬಿಟ್ರಂತೆ. ನಾನು ಹಂಗೆ ಅಷ್ಟು ಹಂಗೆ ಮಾಡ್ತಾಯಿದ್ದೀನಿ ವೀಡಿಯೋನ, ಹಿಂಗೆ ಮಾಡ್ತಾಯಿದ್ದೀನಿ, ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀನಿ ಅಂದರೂ ಯಾರೂ ನೋಡೋದೇ ಇಲ್ಲ ಅಂದ್ಕೊಂಡು ಅಳ್ತಿದ್ರಂತೆ ಪಾಪ. ಆಮೇಲಿಂದ ಅದೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿದ್ಮೇಲೆ ಅವ್ರಿಗೆ ವ್ಯೂಸ್ ಎಲ್ಲ ಚೆನ್ನಾಗಿ ಬಂದು ಮಾನಿಟೈಸೇಷನ್ ಎಲ್ಲ ಆಗಿ ಅಮೌಂಟ್ ಎಲ್ಲ ಬರೋದಕ್ಕೆ ಶುರು ಆಯ್ತಂತೆ. ನನಗೆ ವ್ಯೂಸ್ ಬರ್ತಾಯಿಲ್ಲ ಅನ್ನೋದನ್ನ ನೋಡ್ಬಿಟ್ಟು ನನಗೆ ಆ ಇನ್ಸಿಡೆಂಟ್ ನೆನಪಾಯಿತು. ಕತೆ ಬರುತ್ತೆ ಬರುತ್ತೆ ಅಷ್ಟೇ, ವೆಯ್ಟ್ ಮಾಡಬೇಕಷ್ಟೆ. ಎಲ್ಲ ಈಗೀಗಲೇ ಆಗಬೇಕು ಅಂದರೆ ಆಗುತ್ತಾ? ವೆಯ್ಟ್ ಮಾಡಬೇಕು. ಪ್ರಾಬ್ಲಮ್ ಏನಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ತಾ ಇರಲ್ಲ ಅಷ್ಟೇ. ನಾನು ಚೆಕ್ ಮಾಡ್ತಾ ಇರ್ತೀನಿ ಡೈಲಿ. ಸೊ ನನ್ನ ವೀಡಿಯೋಸ್ ಎಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಲ್ಲ ಅವರೇ ಜಾಸ್ತಿ ನೋಡ್ತಾ ಇರೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೇ ನನ್ನ ವೀಡಿಯೋಸ್ ನೋಡ್ತಾ ಇಲ್ಲ. ಹಿಂಗೆ ಕತೆ.
ಸ ಮಧ್ಯಾಹ್ನ ಸಾರಿ ಸಂಜೆ ಮಲಗಿದ್ದೆದ್ದ ಎದ್ಬಿಟ್ಟು ಹುಡುಗರೆಲ್ಲ ಹೊರಗಡೆ ಆಟ ಆಡ್ತಿದ್ರು. ಆ ಸೌಂಡ್ ಕೇಳಿಬಿಟ್ರೆ ಮನೆ ಒಳಗಿರಲ್ಲ ಇವನು, ಕುಣಿತಿರ್ತಾನೆ. ಹೆಂಗೆ ಆಟ ಆಡ್ತಾನೆ ಅಂದರೆ ಇವನು ಹೊರ್ಗಡೆ ಹೋಗೋದಕ್ಕೆ ಸಖತ್ ನಾಟಕ ಮಾಡ್ತಾ ಇರ್ತಾನೆ. ಮೆಲ್ಲ ಮೆಲ್ಲಿಗೆ ಒಂದೊಂದೇ ಒಂದು ಸ್ಟೆಪ್ ಒಂದೊಂದೇ ಸ್ಟೆಪ್ ಹೋಗ್ಬಿಟ್ಟು ಡೋರ್ ಹತ್ರ ಹೋಗ್ಬಿಟ್ಟು ಕೈಯೆಲ್ಲ ಟಪ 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 ಅಂತ ಬಡಿತಿರ್ತಾನೆ. ನಾನು ಹಂಗೆ ಮಾಡ್ತಿರೋದು ನೋಡಿದ್ರೆ ನನಗೆ ಪಾಪ ಅನಿಸ್ಬಿಡುತ್ತೆ. ಆಗ ಹೊರಗಡೆ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ, ನೋಡಲಿ ಕುತ್ಕೊಂಡು. ಅವ್ರ ಮಧ್ಯೆ ಅಂತೂ ಇವ್ನ ಆಟ ಆಡೋಕೆ ಬಿಡೋಕ್ಕಾಗಲ್ಲ, ತುಳ್ದಾಕ್ಬಿಡ್ತಾರಷ್ಟೇ. ಅದಕ್ಕೆ ಕುತ್ಕೊಂಡು ನೋಡಲಿ, ಅವನು ಎಂಜಾಯ್ ಮಾಡ್ತಾನೆ ಅಂದ್ಬಿಟ್ಟು ತಗೊಂಡೋಗಿ ಕೂರಿಸಿದ್ದೆ. ಆಟ ಆಡ್ತಿದ್ರಲ್ಲ, ಬಾಲ್ ಬಂದು ಸರಿಯಾಗಿ ಬಿತ್ತು ಹಣೆಗೆ, ಪಾಪ ಅಳ್ತಿದ್ದ. ಆಮೇಲೆ ಏನೋ ಮಾಡಿ ಪುಸ್ಲಾಯಿಸಿ ಮರೆಸಿದ್ರೆ ಮರ್ತೋಗ್ಬಿಡ್ತಾನೆ ಬೇಗ ಮರೆಸಿದ್ರೆ. ಓ ಓಕೆ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ನಾಳೆ ಸಿಗೋಣ. ಅಲ್ಲಿವರೆಗೂ take care, tata, bye, thanks for watching.